ನಂತರ ನಿಖರವಾದ ಉತ್ತರ ಮತ್ತು ಅದರ ವಿವರಣೆ ಇರುತ್ತದೆ. NMMS ಪ್ರಶ್ನೋತ್ತರ ಸರಣಿ ಭಾಗ 4, ಎಂಟನೆಯ ತರಗತಿ ಇತಿಹಾಸ, ಪಾಠ 1ರಿಂದ 6. ಪಾಠ 1, ಆಧಾರಗಳು. ಸಮ್ ಪ್ರಶ್ನೆ ಕ್ಯೂ ಉತ್ತರ ಎ ವಿವರಣೆ ಎಕ್ಸ್ಪ್ಲನೇಷನ್. 1. ನಾಣ್ಯಗಳ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? ಉತ್ತರ ನ್ಯೂಮಿಸ್ಮ್ಯಾಟಿಕ್ಸ್. ನ್ಯೂಮಿಸ್ಮ್ಯಾಟಿಕ್ಸ್. ನಾಣ್ಯಗಳು ಆರ್ಥಿಕ ಸ್ಥಿತಿ, ಕಾಲ ಮತ್ತು ರಾಜನ ವಿವರಗಳನ್ನು ತಿಳಿಸುವ ಪುರಾತತ್ವ ಆಧಾರಗಳಾಗಿವೆ. 2. ಕರ್ನಾಟಕದಲ್ಲಿ ದೊರೆತ ಕನ್ನಡದ ಮೊದಲ ಶಾಸನ ಯಾವುದು? ಉತ್ತರ ಹಲ್ಮಿಡಿ ಶಾಸನ. ಈ ಶಾಸನವು ಕದಂಬರ ಕಾಲಕ್ಕೆ ಸೇರಿದ್ದು ಕನ್ನಡ ಭಾಷೆಯ ಪ್ರಾಚೀನತೆಯನ್ನು ಸಾಬೀತುಪಡಿಸುತ್ತದೆ. 3. ಶಾಸನಗಳ ಅಧ್ಯಯನವನ್ನು ಏನೆಂದು ಕರೆಯಲಾಗುತ್ತದೆ? ಉತ್ತರ ಎಪಿಗ್ರಫಿ. ಎಪಿಗ್ರಫಿ. ಶಾಸನಗಳು ರಾಜನ ಆದೇಶ, ಸಾಧನೆ ಮತ್ತು ಧಾರ್ಮಿಕ ನೀತಿಗಳನ್ನು ನೇರವಾಗಿ ತಿಳಿಸುತ್ತವೆ. 4. ವಿದೇಶಿ ಪ್ರವಾಸಿಗರ ವರದಿಗಳು ಯಾವ ಆಧಾರಕ್ಕೆ ಸೇರುತ್ತವೆ? ಉತ್ತರ ಸಾಹಿತ್ಯಕ ಆಧಾರ. ಮೆಗಾಸ್ತನೀಸ್ನ ಇಂಡಿಕಾ ಇಂತಹ ಆಧಾರಕ್ಕೆ ಒಂದು ಪ್ರಮುಖ ಉದಾಹರಣೆಯಾಗಿದೆ. 5. ರಾಮಾಯಣ ಮತ್ತು ಮಹಾಭಾರತವು ಯಾವ ರೀತಿಯ ಸಾಹಿತ್ಯಕ ಆಧಾರಗಳಾಗಿವೆ? ಉತ್ತರ ಧಾರ್ಮಿಕ ಸಾಹಿತ್ಯ. ಇವು ಆಯಾ ಕಾಲದ ಸಮಾಜ, ಸಂಸ್ಕೃತಿ ಮತ್ತು ರಾಜಕೀಯ ಸ್ಥಿತಿಗತಿಗಳನ್ನು ತಿಳಿಸುತ್ತವೆ. 6. ಇತಿಹಾಸದ ಆಧಾರಗಳಲ್ಲಿ ಅತಿ ಹೆಚ್ಚು ವಸ್ತುನಿಷ್ಠ, ಆಬ್ಜೆಕ್ಟಿವ್ ಎಂದು ಪರಿಗಣಿಸಲ್ಪಡುವುದು ಯಾವುದು? ಉತ್ತರ ಪುರಾತತ್ವ ಆಧಾರಗಳು. ಇವು ಭೂ ಉತ್ಖನನದಿಂದ ದೊರೆಯುವ ಭೌತಿಕ ಅವಶೇಷಗಳಾಗಿದ್ದು ಬದಲಾಯಿಸಲಾಗದ ಪುರಾವೆಗಳಾಗಿವೆ. 7. ಶಾಸನಗಳು ಕಲ್ಲು ಅಥವಾ ಲೋಹದಂತಹ ಗಟ್ಟಿ ವಸ್ತುಗಳ ಮೇಲೆ ಕೆತ್ತಲ್ಪಟ್ಟಿರುವುದಕ್ಕೆ ಕಾರಣವೇನು? ಉತ್ತರ ದೀರ್ಘಕಾಲ ಉಳಿಯಲು. ಇದರಿಂದ ರಾಜನ ಸಂದೇಶಗಳು ಮತ್ತು ದತ್ತಿಗಳು ಶಾಶ್ವತವಾಗಿ ಉಳಿಯುತ್ತವೆ. 8. ತಾಳೆಗರಿಗಳಲ್ಲಿ ಬರೆಯಲಾದ ದೇಶೀಯ ಗ್ರಂಥಗಳನ್ನು ಏನೆಂದು ಕರೆಯುತ್ತಾರೆ? ಉತ್ತರ ಕೈ ಬರಹದ ಪ್ರತಿಗಳು, ಮ್ಯಾನುಸ್ಕ್ರಿಪ್ಟ್ಸ್. ಇವು ಹಳೆಯ ಮತ್ತು ಸೂಕ್ಷ್ಮ ದಾಖಲೆಗಳಾಗಿದ್ದು ಜ್ಞಾನದ ಮೂಲವಾಗಿವೆ. 9. ಕೌಟಿಲ್ಯನ ಅರ್ಥಶಾಸ್ತ್ರ ಯಾವ ವಿಷಯಕ್ಕೆ ಸಂಬಂಧಿಸಿದ ಪ್ರಮುಖ ಆಧಾರವಾಗಿದೆ? ಉತ್ತರ ರಾಜಕೀಯ ಮತ್ತು ಆಡಳಿತ. ಇದು ಮೌರ್ಯರ ಕಾಲದ ರಾಜಕೀಯ ಮತ್ತು ಆರ್ಥಿಕ ವ್ಯವಸ್ಥೆಯನ್ನು ವಿವರಿಸುತ್ತದೆ. 10. ಅಶೋಕನ ಸ್ತಂಭ ಶಾಸನಗಳು ಯಾವ ಆಧಾರಕ್ಕೆ ಸೇರುತ್ತವೆ? ಉತ್ತರ ಶಾಸನ ಆಧಾರಗಳು. ಈ ಶಾಸನಗಳು ಅಶೋಕನ ಧಮ್ಮದ ಧಾರ್ಮಿಕ ನೀತಿ ಸಂದೇಶಗಳನ್ನು ಸಾರುತ್ತವೆ. ಪಾಠ 2, ಭರತವರ್ಷ, ಭೌಗೋಳಿಕ ಲಕ್ಷಣಗಳು ಮತ್ತು ಪ್ರಾಗೈತಿಹಾಸಿಕ ಕಾಲ. ಸಮ್ ಪ್ರಶ್ನೆ ಕ್ಯೂ.
ಉತ್ತರ ಎ ವಿವರಣೆ, ಎಕ್ಸ್ಪ್ಲನೇಷನ್. 11. ಭರತವರ್ಷ ಎಂದು ನಮ್ಮ ದೇಶಕ್ಕೆ ಹೆಸರು ಬರಲು ಕಾರಣವಾದ ಪ್ರಮುಖ ನದಿ ಯಾವುದು? ಉತ್ತರ ಸಿಂಧೂ ನದಿ. ಸಿಂಧೂ ಪದದಿಂದಲೇ ಗ್ರೀಕರು ಇಂಡಸ್ ಮತ್ತು ನಂತರ ಇಂಡಿಯಾ ಎಂಬ ಹೆಸರನ್ನು ನೀಡಿದರು. 12. ಭಾರತದ ನೈಸರ್ಗಿಕ ವಾಯುಗುಣ ನಿಯಂತ್ರಕ ಎಂದು ಯಾವುದನ್ನು ಕರೆಯುತ್ತಾರೆ? ಉತ್ತರ ಹಿಮಾಲಯ ಪರ್ವತಗಳು. ಇದು ಸೈಬೀರಿಯಾದಿಂದ ಬರುವ ಶೀತಗಾಳಿಯನ್ನು ತಡೆದು ಭಾರತಕ್ಕೆ ಉಷ್ಣಾಂಶವನ್ನು ಒದಗಿಸುತ್ತದೆ. 13. ಪ್ರಾಗೈತಿಹಾಸಿಕ ಕಾಲದ ಮುಖ್ಯ ಲಕ್ಷಣವೇನು? ಉತ್ತರ ಲಿಖಿತ ದಾಖಲೆಗಳ ಕೊರತೆ. ಈ ಕಾಲದ ಅಧ್ಯಯನಕ್ಕೆ ಕೇವಲ ಪುರಾತತ್ವ ಆಧಾರಗಳ ಮೇಲೆ ಅವಲಂಬಿಸಬೇಕು. 14. ಮಾನವನು ಆಹಾರ ಸಂಗ್ರಾಹಕನಿಂದ ಆಹಾರ ಉತ್ಪಾದಕನಾಗಿ ಬದಲಾದ ಕಾಲ ಯಾವುದು? ಉತ್ತರ ನವಶಿಲಾಯುಗ, ನಿಯೋಲಿಥಿಕ್ ಏಜ್. ಈ ಹಂತದಲ್ಲಿ ಕೃಷಿ, ಪಶುಪಾಲನೆ ಮತ್ತು ನೆಲೆಸಿದ ಜೀವನ ಆರಂಭವಾಯಿತು. 15. ಮಧ್ಯಶಿಲಾಯುಗದಲ್ಲಿ, ಮೆಸೊಲಿಥಿಕ್ ಏಜ್, ಮಾನವನು ಬಳಸಿದ ಉಪಕರಣಗಳ ಗಾತ್ರ ಹೇಗಿತ್ತು? ಉತ್ತರ ಚಿಕ್ಕ ಮತ್ತು ಸೂಕ್ಷ್ಮ. ಇವುಗಳನ್ನು ಮೈಕ್ರೋಲಿತ್ಗಳು ಎಂದು ಕರೆಯಲಾಗುತ್ತದೆ. ಬೇಟೆ ಸುಲಭವಾಗಿಸಲು ನೆರವಾದವು. 16. ಪ್ರಾಚೀನ ಶಿಲಾಯುಗದ ಮಾನವ ನೆಲೆಸಿದ ಮಧ್ಯಪ್ರದೇಶದ ಪ್ರಮುಖ ಸ್ಥಳ ಯಾವುದು? ಉತ್ತರ ಭೀಮಬೇಟ್ಕಾ. ಇಲ್ಲಿನ ಗುಹೆಗಳಲ್ಲಿ ಮಾನವನು ಬಿಡಿಸಿದ ಚಿತ್ರಕಲೆಗಳು ಆ ಕಾಲದ ಜೀವನವನ್ನು ಬಿಂಬಿಸುತ್ತವೆ. 17. ದಕ್ಷಿಣ ಭಾರತದ ನವಶಿಲಾಯುಗದ ಪ್ರಮುಖ ನೆಲೆಗಳಲ್ಲಿ ಒಂದು ಯಾವುದು? ಉತ್ತರ ಬ್ರಹ್ಮಗಿರಿ, ಕರ್ನಾಟಕ. ಬ್ರಹ್ಮಗಿರಿಯಲ್ಲಿ ನವಶಿಲಾಯುಗದಿಂದ ಹಿಡಿದು ಐತಿಹಾಸಿಕ ಕಾಲದವರೆಗೆ ಮಾನವ ನೆಲೆಯ ಪುರಾವೆಗಳು ಸಿಕ್ಕಿವೆ. 18. ಹಿಮಾಲಯದಲ್ಲಿನ ಯಾವ ಕಣಿವೆಯು ಭಾರತವನ್ನು ಮಧ್ಯ ಏಷ್ಯಾದಿಂದ ರಕ್ಷಿಸುತ್ತದೆ? ಉತ್ತರ ಖೈಬರ್ ಕಣಿವೆ, ಖೈಬರ್ ಪಾಸ್. ಈ ಕಣಿವೆಯು ವಾಯುವ್ಯ ದಿಕ್ಕಿನಿಂದ ಭಾರತಕ್ಕೆ ಪ್ರವೇಶಿಸಲು ಐತಿಹಾಸಿಕವಾಗಿ ಬಳಕೆಯಾದ ಮಾರ್ಗ. 19. ಪ್ರಾಗೈತಿಹಾಸಿಕ ಕಾಲವನ್ನು ವಿಂಗಡಿಸುವ ಪ್ರಮುಖ ಮಾನದಂಡ ಯಾವುದು? ಉತ್ತರ ಮಾನವನು ಬಳಸಿದ ಉಪಕರಣಗಳು. ಕಲ್ಲಿನ ಉಪಕರಣಗಳ ಆಧಾರದ ಮೇಲೆ ಶಿಲಾಯುಗವನ್ನು ವಿಂಗಡಿಸಲಾಗಿದೆ. 20. ಮಾನವನು ಮೊದಲು ಅರಿತು ಬಳಸಿದ ಲೋಹ ಯಾವುದು? ಉತ್ತರ ತಾಮ್ರ, ಕಾಪರ್. ತಾಮ್ರವನ್ನು ಕಲ್ಲಿನ ಉಪಕರಣಗಳೊಂದಿಗೆ ಬಳಸಿದ ಕಾಲವನ್ನು ತಾಮ್ರಶಿಲಾಯುಗ, ಚಾಲ್ಕೊಲಿಥಿಕ್ ಏಜ್ ಎನ್ನುತ್ತಾರೆ. ಪಾಠ 3, ಸಿಂಧೂ ಸರಸ್ವತಿ ನಾಗರಿಕತೆ. ಸಂ ಪ್ರಶ್ನೆ ಕ್ಯೂ. ಉತ್ತರ ಎ ವಿವರಣೆ, ಎಕ್ಸ್ಪ್ಲನೇಷನ್. 21. ಸಿಂಧೂ ನಾಗರಿಕತೆಯ ಅತಿ ಪ್ರಮುಖ ಲಕ್ಷಣವೇನು? ಉತ್ತರ ಅತ್ಯುತ್ತಮ ನಗರ ಯೋಜನೆ. ಮೊಹೆಂಜೋದಾರೋ, ಹರಪ್ಪಾದಲ್ಲಿ ಅಚ್ಚುಕಟ್ಟಾದ ರಸ್ತೆಗಳು, ಚರಂಡಿ ವ್ಯವಸ್ಥೆ ಮತ್ತು ಸುಟ್ಟ ಇಟ್ಟಿಗೆಗಳ ಬಳಕೆ ಕಂಡುಬಂದಿದೆ. 22. ಸಿಂಧೂ ನಾಗರಿಕತೆಯ ಪ್ರಮುಖ ಬಂದರು ನಗರ ಯಾವುದು? ಉತ್ತರ ಲೋಥಾಲ್, ಗುಜರಾತ್. ಇಲ್ಲಿ ಹಡಗುಕಟ್ಟೆಯ ಅವಶೇಷಗಳು ದೊರೆತಿದ್ದು, ಇದು ಕಡಲ ವ್ಯಾಪಾರದ ಪ್ರಮುಖ ಕೇಂದ್ರವಾಗಿತ್ತು. 23. ಮೊಹೆಂಜೊದಾರೋ ಪದದ ಅರ್ಥವೇನು? ಉತ್ತರ: ಸತ್ತವರ ದಿಬ್ಬ, ಮೌಂಡ್ ಆಫ್ the dead. ಇದು ಸಿಂಧಿ ಭಾಷೆಯ ಪದವಾಗಿದೆ. 24. ಸಿಂಧೂ ಜನರು ಆರಾಧಿಸುತ್ತಿದ್ದ ಪ್ರಮುಖ ಪುರುಷ ದೇವತೆ ಯಾರು? ಉತ್ತರ: ಪಶುಪತಿ, ಶಿವನ ಪೂರ್ವರೂಪ. ಮುದ್ರಿಕೆಗಳಲ್ಲಿ ಯೋಗಾಸನದಲ್ಲಿರುವ ಮೂರು ಮುಖದ ದೇವರ ಚಿತ್ರಗಳು ದೊರೆತಿವೆ. 25. ಸಿಂಧೂ ಜನರು ಯಾವ ಲೋಹದ ಬಗ್ಗೆ ತಿಳಿದಿರಲಿಲ್ಲ? ಉತ್ತರ: ಕಬ್ಬಿಣ, ಐರನ್. ಅವರು ತಾಮ್ರ, ಕಂಚು, ಚಿನ್ನ ಮತ್ತು ಬೆಳ್ಳಿಯ ಬಗ್ಗೆ ತಿಳಿದಿದ್ದರು. 26. ಸಿಂಧೂ ನಾಗರಿಕತೆಯ ಪ್ರಮುಖ ಆಹಾರ ಧಾನ್ಯಗಳು ಯಾವುವು? ಉತ್ತರ: ಗೋಧಿ ಮತ್ತು ಬಾರ್ಲಿ. ಉತ್ಖನನದಲ್ಲಿ ಈ ಧಾನ್ಯಗಳ ಪುರಾವೆಗಳು ದೊರೆತಿವೆ. 27. ಸಿಂಧೂ ನಾಗರಿಕತೆಯ ಜನರು ಯಾವ ರೀತಿಯ ಲಿಪಿಯನ್ನು ಬಳಸುತ್ತಿದ್ದರು? ಉತ್ತರ: ಚಿತ್ರಲಿಪಿ, ಪಿಕ್ಟೋಗ್ರಾಫಿಕ್ ಸ್ಕ್ರಿಪ್ಟ್. ಈ ಲಿಪಿಯು ಇನ್ನೂ ಸಂಪೂರ್ಣವಾಗಿ ಓದಲ್ಪಟ್ಟಿಲ್ಲ, ಡಿಸೈಫರ್ಡ್. 28. ಹರಪ್ಪ ನಗರವನ್ನು ಕಂಡುಹಿಡಿದವರು ಯಾರು? ಉತ್ತರ: ದಯಾರಾಮ್ ಸಹಾನಿ, 1921ರಲ್ಲಿ. ಮೊಹೆಂಜೊದಾರೋವನ್ನು 1922ರಲ್ಲಿ ಆರ್.ಡಿ. ಬ್ಯಾನರ್ಜಿಯವರು ಕಂಡುಹಿಡಿದರು. 29. ಸಿಂಧೂ ಕಣಿವೆಯ ನಾಗರಿಕತೆಯ ಕಾಲವನ್ನು ಅಂದಾಜು ಮಾಡಲು ಬಳಸುವ ವಿಧಾನ ಯಾವುದು? ಉತ್ತರ: ಕಾರ್ಬನ್-14 ಡೇಟಿಂಗ್. ಈ ವೈಜ್ಞಾನಿಕ ವಿಧಾನದ ಮೂಲಕ ಕಾಲಮಾನವನ್ನು ನಿಖರವಾಗಿ ಅಂದಾಜಿಸಲಾಗುತ್ತದೆ. 30. ಕಾಲಿಬಂಗನ್ ಉತ್ಖನನ ಸ್ಥಳದ ಪ್ರಮುಖ ಆವಿಷ್ಕಾರವೇನು? ಉತ್ತರ: ಉಳಿದ ಭೂಮಿಯ ಪುರಾವೆ, ಪ್ಲೌಡ್ ಫೀಲ್ಡ್. ಇದು ಸಿಂಧೂ ಜನರ ಕೃಷಿ ಚಟುವಟಿಕೆಗೆ ಸಾಕ್ಷಿಯಾಗಿದೆ. ಪಾಠ 4: ವೇದಗಳ ಕಾಲ ಮತ್ತು ಹೊಸ ಧರ್ಮಗಳ ಉದಯ. ಸಂ ಪ್ರಶ್ನೆ ಕ್ಯೂ. ಉತ್ತರ ಎ. ವಿವರಣೆ, ಎಕ್ಸ್ಪ್ಲನೇಷನ್. 31. ವೈದಿಕ ಕಾಲದ ಆರಂಭಿಕ ಹಂತದ ಪ್ರಮುಖ ವೇದ ಯಾವುದು? ಉತ್ತರ: ಋಗ್ವೇದ. ಇದು ಅತಿ ಹಳೆಯ ವೇದವಾಗಿದ್ದು, ಪ್ರಾರ್ಥನೆಗಳು, ಸೂಕ್ತಗಳು ಮತ್ತು ಸ್ತೋತ್ರಗಳನ್ನು ಒಳಗೊಂಡಿದೆ. 32. ವೈದಿಕ ಕಾಲದ ರಾಜಕೀಯ ಸಂಘಟನೆಗಳಲ್ಲಿ ಅತಿ ಚಿಕ್ಕ ಘಟಕ ಯಾವುದು? ಉತ್ತರ: ಕುಲ, ಕುಟುಂಬ. ಅನೇಕ ಕುಲಗಳು ಸೇರಿ ಗ್ರಾಮ, ಗ್ರಾಮಗಳು ಸೇರಿ ವಿಶ್ ಮತ್ತು ವಿಶ್ ಸೇರಿ ಜನ ರಚನೆಯಾಗುತ್ತಿತ್ತು. 33. ವೈದಿಕ ಕಾಲದಲ್ಲಿ ರಾಜನಿಗೆ ಸಲಹೆ ನೀಡುವ ಮುಖ್ಯ ಸಮಿತಿಗಳು ಯಾವುವು? ಉತ್ತರ: ಸಭಾ ಮತ್ತು ಸಮಿತಿ. ಸಭಾ ಹಿರಿಯರ ಸಭೆಯಾಗಿದ್ದರೆ ಸಮಿತಿ ಸಾಮಾನ್ಯ ಜನರ ಸಭೆಯಾಗಿತ್ತು. 34. ಜೈನ ಧರ್ಮದ 24ನೇ ಮತ್ತು ಕೊನೆಯ ತೀರ್ಥಂಕರ ಯಾರು? ಉತ್ತರ: ವರ್ಧಮಾನ ಮಹಾವೀರ. ಇವರು ಜೈನ ಧರ್ಮಕ್ಕೆ ಪ್ರಮುಖ ಸ್ಥಾನ ತಂದುಕೊಟ್ಟು ತ್ರಿರತ್ನಗಳನ್ನು ಬೋಧಿಸಿದರು. 35. ಜೈನ ಧರ್ಮದ ಐದು ಪ್ರತಿಜ್ಞೆಗಳಲ್ಲಿ, ಪಂಚ ಮಹಾವ್ರತ, ಅತಿ ಮುಖ್ಯವಾದದ್ದು ಯಾವುದು? ಉತ್ತರ: ಅಹಿಂಸೆ, ಯಾವುದೇ ಜೀವಿಗೆ ನೋವುಂಟು ಮಾಡದಿರುವುದು. ಇದು ಮಹಾವೀರರ ಬೋಧನೆಯ ಮೂಲಾಧಾರವಾಗಿದೆ. 36. ಗೌತಮ ಬುದ್ಧನು ಜ್ಞಾನೋದಯ ಪಡೆದ ಸ್ಥಳ ಯಾವುದು? ಉತ್ತರ: ಬೋಧಗಯಾ.
ಬಿಹಾರದಲ್ಲಿರುವ ಈ ಸ್ಥಳದಲ್ಲಿ ಬೋಧಿವೃಕ್ಷದ ಕೆಳಗೆ ಬುದ್ಧನಿಗೆ ಜ್ಞಾನೋದಯವಾಯಿತು. 37. ಬೌದ್ಧ ಧರ್ಮದ ನಾಲ್ಕು ಆರ್ಯ ಸತ್ಯಗಳ ಸಾರಾಂಶವೇನು? ಉತ್ತರ: ದುಃಖ ಮತ್ತು ಅದರ ನಿವಾರಣೆ. ಜೀವನ ದುಃಖಮಯ. ದುಃಖಕ್ಕೆ ಕಾರಣವಿದೆ, ಅದನ್ನು ನಿವಾರಿಸಬಹುದು ಮತ್ತು ಅದಕ್ಕೆ ಮಾರ್ಗವಿದೆ, ಅಷ್ಟಾಂಗ ಮಾರ್ಗ. 38. ಜೈನ ಧರ್ಮದ ಕೇವಲ ಜ್ಞಾನ ಎಂದರೆ ಏನು? ಉತ್ತರ: ಪರಿಪೂರ್ಣ ಜ್ಞಾನ. ಇದು ಮಹಾವೀರರು ಸಾಧಿಸಿದ ಅತಿ ಶ್ರೇಷ್ಠ ಮಟ್ಟದ ಜ್ಞಾನ ಮತ್ತು ಮೋಕ್ಷದ ಸ್ಥಿತಿ. 39. ಬೌದ್ಧ ಧರ್ಮದ ಪವಿತ್ರ ಗ್ರಂಥಗಳಿಗೆ ಸಾಮಾನ್ಯವಾಗಿ ಬಳಸುವ ಪದ ಯಾವುದು? ಉತ್ತರ: ತ್ರಿಪಿಟಕಗಳು. ಇವುಗಳು ವಿನಯ ಪಿಟಕ, ಸುತ್ತ ಪಿಟಕ ಮತ್ತು ಅಭಿಧಮ್ಮ ಪಿಟಕಗಳನ್ನು ಒಳಗೊಂಡಿವೆ. 40. ವೈದಿಕ ಯುಗದ ನಂತರ ಜಾತಿ ಪದ್ಧತಿಯು ವೃತ್ತಿ ಆಧಾರದಿಂದ ಯಾವ ಆಧಾರಕ್ಕೆ ಬದಲಾಯಿತು? ಉತ್ತರ: ಜನ್ಮ ಆಧಾರ. ಇದು ಸಮಾಜದಲ್ಲಿ ಬಿಗಿತ ಮತ್ತು ತಾರತಮ್ಯಕ್ಕೆ ಕಾರಣವಾಯಿತು. ಪಾಠ 5: ಮೌರ್ಯರು ಮತ್ತು ಕುಶಾಣರು. ಸಂ ಪ್ರಶ್ನೆ ಕ್ಯೂ. ಉತ್ತರ ಎ. ವಿವರಣೆ, ಎಕ್ಸ್ಪ್ಲನೇಷನ್. 41. ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರು? ಉತ್ತರ: ಚಂದ್ರಗುಪ್ತ ಮೌರ್ಯ. ಇವರು ನಂದವಂಶದ ಕೊನೆಯ ದೊರೆ ಧನನಂದನನ್ನು ಸೋಲಿಸಿ ಮೌರ್ಯ ಸಾಮ್ರಾಜ್ಯಕ್ಕೆ ಬುನಾದಿ ಹಾಕಿದರು. 42. ಮೌರ್ಯರ ರಾಜಧಾನಿ ಯಾವುದಾಗಿತ್ತು? ಉತ್ತರ: ಪಾಟಲಿಪುತ್ರ, ಇಂದಿನ ಪಟ್ನಾ. ಇದು ವಿಶಾಲವಾದ ಮೌರ್ಯ ಸಾಮ್ರಾಜ್ಯದ ಆಡಳಿತ ಕೇಂದ್ರವಾಗಿತ್ತು. 43. ಅಶೋಕನು ಕಳಿಂಗ ಯುದ್ಧದ ನಂತರ ಅಳವಡಿಸಿಕೊಂಡ ಪ್ರಮುಖ ನೀತಿ ಯಾವುದು? ಉತ್ತರ: ದಿಗ್ವಿಜಯದ ಬದಲಿಗೆ ಧರ್ಮವಿಜಯ. ಈ ಯುದ್ಧದ ನಂತರ ರಕ್ತಪಾತವನ್ನು ತೊರೆದು ಬೌದ್ಧ ಧರ್ಮವನ್ನು ಸ್ವೀಕರಿಸಿದನು. 44. ಚಂದ್ರಗುಪ್ತ ಮೌರ್ಯನಿಗೆ ಸಾಮ್ರಾಜ್ಯ ಸ್ಥಾಪಿಸಲು ನೆರವಾದ ಮುಖ್ಯಮಂತ್ರಿಯ ಹೆಸರು ಏನು? ಉತ್ತರ: ಕೌಟಿಲ್ಯ. ಚಾಣಕ್ಯ, ವಿಷ್ಣುಗುಪ್ತ. ಇವರು ಪ್ರಸಿದ್ಧ ರಾಜನೀತಿ ಗ್ರಂಥವಾದ ಅರ್ಥಶಾಸ್ತ್ರವನ್ನು ರಚಿಸಿದರು. 45. ಕುಶಾಣ ವಂಶದ ಪ್ರಸಿದ್ಧ ದೊರೆ ಯಾರು? ಉತ್ತರ: ಕನಿಷ್ಕ. ಇವರ ಕಾಲದಲ್ಲಿ ಬೌದ್ಧ ಧರ್ಮದ ನಾಲ್ಕನೇ ಮಹಾಸಭೆ ಕಾಶ್ಮೀರದಲ್ಲಿ ನಡೆಯಿತು. 46. ಭಾರತದಲ್ಲಿ ಶಕಯುಗವನ್ನು, ಶಾಕ ಏರಾ, ಆರಂಭಿಸಿದವರು ಯಾರು? ಉತ್ತರ: ಕನಿಷ್ಕ, ಸಾಶಾ 78. ಈ ಯುಗವನ್ನು ಭಾರತ ಸರ್ಕಾರವು ಅಧಿಕೃತವಾಗಿ ಬಳಸುತ್ತಿದೆ. 47. ಗಾಂಧಾರ ಶಿಲ್ಪಕಲೆಯ ಪ್ರಮುಖ ಲಕ್ಷಣವೇನು? ಉತ್ತರ: ಭಾರತೀಯ ಮತ್ತು ಗ್ರೀಕ್ ಶೈಲಿಯ ಮಿಶ್ರಣ. ಕುಶಾಣರ ಆಶ್ರಯದಲ್ಲಿ ಬೆಳೆದ ಈ ಕಲೆಯಲ್ಲಿ ಬುದ್ಧನ ವಿಗ್ರಹಗಳು ಗ್ರೀಕ್ ಶೈಲಿಯಲ್ಲಿ ಕಂಡುಬರುತ್ತವೆ. 48. ಮೆಗಾಸ್ತನೀಸ್ ಎಂಬ ಗ್ರೀಕ್ ರಾಯಭಾರಿ ಯಾರ ಆಸ್ಥಾನಕ್ಕೆ ಭೇಟಿ ನೀಡಿದ್ದನು? ಉತ್ತರ: ಚಂದ್ರಗುಪ್ತ ಮೌರ್ಯ. ಇವರು ಮೌರ್ಯರ ಆಡಳಿತ ಮತ್ತು ಸಮಾಜದ ಬಗ್ಗೆ ಇಂಡಿಕಾ ಗ್ರಂಥದಲ್ಲಿ ಬರೆದಿದ್ದಾರೆ. 49. ಮೌರ್ಯರ ಆಡಳಿತದಲ್ಲಿ ಪ್ರಾಂತ್ಯಗಳ ಮೇಲ್ವಿಚಾರಣೆಯನ್ನು ನೋಡಿಕೊಳ್ಳುತ್ತಿದ್ದ ಅಧಿಕಾರಿಗಳು ಯಾರು? ಉತ್ತರ: ರಾಜಕುಮಾರರು, ಕುಮಾರರು. ಪ್ರಾಂತ್ಯಗಳ ಆಡಳಿತವನ್ನು ರಾಜಕುಮಾರರ ವಹಿಸಲಾಗಿತ್ತು.
50. ಮೌರ್ಯ ಸಾಮ್ರಾಜ್ಯದ ಕೊನೆಯ ದೊರೆ ಯಾರು? ಉತ್ತರ ಬೃಹದ್ರಥ. ಇವರನ್ನು ಇವರ ಸೇನಾಪತಿ ಪುಷ್ಯಮಿತ್ರ ಶುಂಗನು ಕೊಲ್ಲುವ ಮೂಲಕ ಶುಂಗವಂಶವನ್ನು ಸ್ಥಾಪಿಸಲಾಯಿತು. ಪಾಠ 6: ಗುಪ್ತರು ಮತ್ತು ವರ್ಧನರು. ಸಂ ಪ್ರಶ್ನೆ ಕ್ಯೂ ಉತ್ತರ ಎ ವಿವರಣೆ, ಎಕ್ಸ್ಪ್ಲನೇಷನ್. 51. ಯಾವ ದೊರೆಯನ್ನು ಭಾರತದ ನೆಪೋಲಿಯನ್ ಎಂದು ಕರೆಯಲಾಗುತ್ತದೆ? ಉತ್ತರ ಸಮುದ್ರಗುಪ್ತ. ಇವರನ್ನು ಇತಿಹಾಸಕಾರ ವಿ.ಎ. ಸ್ಮಿತ್ ಅವರು ಈ ಬಿರುದನ್ನು ನೀಡಿದ್ದಾರೆ. 52. ಗುಪ್ತರ ಕಾಲವನ್ನು ಭಾರತದ ಇತಿಹಾಸದಲ್ಲಿ ಏನೆಂದು ಕರೆಯುತ್ತಾರೆ? ಉತ್ತರ ಸುವರ್ಣಯುಗ, ಗೋಲ್ಡನ್ ಏಜ್. ಕಲೆ, ವಿಜ್ಞಾನ, ಸಾಹಿತ್ಯ ಮತ್ತು ಧರ್ಮಕ್ಕೆ ನೀಡಿದ ಪ್ರೋತ್ಸಾಹದಿಂದಾಗಿ ಈ ಹೆಸರು ಬಂದಿದೆ. 53. ದಶಮಾಂಶ ಪದ್ಧತಿ ಮತ್ತು ಸೊನ್ನೆಯ ಪರಿಕಲ್ಪನೆಯನ್ನು ನೀಡಿದ ಪ್ರಸಿದ್ಧ ಗಣಿತಜ್ಞ ಯಾರು? ಉತ್ತರ ಆರ್ಯಭಟ. ಇವರು ಗುಪ್ತರ ಕಾಲದವರು ಮತ್ತು ಆರ್ಯಭಟಿಯ ಗ್ರಂಥವನ್ನು ರಚಿಸಿದರು. 54. ಗುಪ್ತರ ಕಾಲದ ಪ್ರಸಿದ್ಧ ಸಂಸ್ಕೃತ ಕವಿ ಮತ್ತು ನಾಟಕಕಾರ ಯಾರು? ಉತ್ತರ ಕಾಳಿದಾಸ. ಇವರ ಕೃತಿಗಳು ಅಭಿಜ್ಞಾನ ಶಾಕುಂತಲ, ಮೇಘದೂತ, ರಘುವಂಶ. 55. ಗುಪ್ತರ ಕಾಲದ ಆಡಳಿತದಲ್ಲಿ ಸಾಮಂತರಾಗಿ ಮತ್ತು ಪ್ರಾಂತ್ಯಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದವರನ್ನು ಏನೆಂದು ಕರೆಯುತ್ತಿದ್ದರು? ಉತ್ತರ ಮಹಾಸಾಮಂತರು. ಇವರು ಕೇಂದ್ರಕ್ಕೆ ಅಧೀನರಾಗಿದ್ದು ತಮ್ಮ ಪ್ರದೇಶಗಳನ್ನು ಆಳುತ್ತಿದ್ದರು. 56. ವರ್ಧನ ವಂಶದ ಅತಿ ಪ್ರಸಿದ್ಧ ದೊರೆ ಯಾರು? ಉತ್ತರ ಹರ್ಷವರ್ಧನ. ಇವರು ಕವಿ ಹರ್ಷ ಎಂದು ಪ್ರಸಿದ್ಧರಾಗಿದ್ದು ಸ್ವತಃ ಕೃತಿಗಳನ್ನು ರಚಿಸಿದರು. 57. ಹರ್ಷವರ್ಧನನ ಆಸ್ಥಾನಕ್ಕೆ ಭೇಟಿ ನೀಡಿದ ಪ್ರಸಿದ್ಧ ಚೀನಿ ಯಾತ್ರಿಕ ಯಾರು? ಉತ್ತರ ಹ್ಯೂಯೆನ್ ಸಾಂಗ್. ಇವರು ಸಿಯುಕಿ ಎಂಬ ಗ್ರಂಥದಲ್ಲಿ ಹರ್ಷನ ಕಾಲದ ಭಾರತದ ಬಗ್ಗೆ ಬರೆದಿದ್ದಾರೆ. 58. ಹರ್ಷವರ್ಧನನು ರಚಿಸಿದ ಪ್ರಸಿದ್ಧ ಸಂಸ್ಕೃತ ನಾಟಕಗಳು ಯಾವುವು? ಉತ್ತರ ರತ್ನಾವಳಿ, ಪ್ರಿಯದರ್ಶಿಕಾ, ನಾಗಾನಂದ. ಇವು ಸಂಸ್ಕೃತ ಸಾಹಿತ್ಯಕ್ಕೆ ಹರ್ಷವರ್ಧನನ ಕೊಡುಗೆಗಳಾಗಿವೆ. 59. ಹರ್ಷವರ್ಧನನು ತನ್ನ ಧಾರ್ಮಿಕ ಸಭೆಯನ್ನು ಪ್ರತಿ 5 ವರ್ಷಗಳಿಗೊಮ್ಮೆ ಎಲ್ಲಿ ನಡೆಸುತ್ತಿದ್ದನು? ಉತ್ತರ ಪ್ರಯಾಗ, ಮಹಾಮೋಕ್ಷ ಪರಿಷತ್. ಈ ಸಭೆಯಲ್ಲಿ ಹರ್ಷನು ತನ್ನ ಸಂಪತ್ತನ್ನು ದಾನ ಮಾಡುತ್ತಿದ್ದನು. 60. ಗುಪ್ತರ ಆಡಳಿತದಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಪ್ರಸಿದ್ಧರಾಗಿದ್ದ ಪ್ರಮುಖ ಶಸ್ತ್ರಚಿಕಿತ್ಸಕ ಯಾರು? ಉತ್ತರ ಸುಶ್ರುತ. ಇವರನ್ನು ಶಸ್ತ್ರಚಿಕಿತ್ಸೆಯ ಪಿತಾಮಹ ಎಂದು ಕರೆಯಲಾಗುತ್ತದೆ ಮತ್ತು ಸುಶ್ರುತ ಸಂಹಿತಾವನ್ನು ರಚಿಸಿದ್ದಾರೆ. ವಿದ್ಯಾರ್ಥಿ ಮಿತ್ರರೇ, ಈ 60 ಪ್ರಶ್ನೆಗಳನ್ನು ಅವುಗಳ ನಿಖರ ಉತ್ತರಗಳೊಂದಿಗೆ ಚೆನ್ನಾಗಿ ಅಭ್ಯಾಸ ಮಾಡಿ. NMMS ಪರೀಕ್ಷೆಯಲ್ಲಿ ಯಶಸ್ಸು ಗಳಿಸಲು ಇವು ನಿಮಗೆ ಸಹಾಯಕವಾಗುತ್ತವೆ. ಈ ಪಾಠಗಳ ಸರಣಿ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಪ್ರೋತ್ಸಾಹಿಸಲು ಹೈಪ್ ಬಟನ್ ಒತ್ತಿರಿ. ನಿಮ್ಮ ಮುಂದಿನ ಅಧ್ಯಯನಕ್ಕೆ ಶುಭವಾಗಲಿ.